Mall ಅಂದರೆ ಅಲ್ಲಿ ಶಾಪಿಂಗ್, ಸಿನಿಮಾ, ಗೇಮ್, ಮೋಜು ಮಸ್ತಿ ಎಲ್ಲವೂ ಇರುತ್ತೆ. ಅದಕ್ಕೆ ಅಂತಲೇ ವೀಕೆಂಡ್ ಬಂದರೆ ಸಾಕು, ಸಾವಿರಾರು ಜನ ಮಾಲ್ಗೆ ಹೋಗ್ತಾರೆ. ಅದರಲ್ಲಿ ಕೊಂಚ ಜಾಸ್ತಿ ಮಹಿಳೆಯರು ಮಾಲ್ಗಳಿಗೆ ವಿಸಿಟ್ ಮಾಡೋದು ಮಾಮೂಲಿ. ಹಾಗೆ ಬೇರೆ ಕಡೆಗೆ ಕಂಪೇರ್ ಮಾಡಿದ್ರೆ mall ಸ್ವಲ್ಪ ಸೇಫ್ ಅನ್ಸುತ್ತೆ. ಆದರೆ ಇನ್ಮುಂದೆ ಮಹಿಳೆಯರು ಮಾಲ್ಗಳಲ್ಲೂ ಸೇಫ್ ಇಲ್ವಾ, ಸೇಫಾಗಿ ಇರಲ್ವಾ, ಹೀಗೊಂದು ಭಯ ಸೃಷ್ಟಿಸಿರೋದು ಈ ಮಾಲ್ನಲ್ಲಿ ನಡೆದ ಇನ್ಸಿಡೆಂಟ್. ಹಾಗಾದರೆ ಅದು ಯಾವ mall, ಅಲ್ಲಿ ಏನಾಯಿತು ಅಂತ ಕೇಳ್ತೀರಾ? Take a look.
ಇತ್ತೀಚೆಗೆ mall ಸಂಸ್ಕೃತಿಗೆ ಸಿಟಿ ಜನ ಮಾರು ಹೋಗಿದ್ದಾರೆ. ವೀಕೆಂಡ್ ಬಂತಂದ್ರೆ ಸಾಕು, ಮಾಲ್ಗಳಿಗೆ ಫ್ಯಾಮಿಲಿ ಸಮೇತ ಹೋಗಿ ಮೋಜು ಮಸ್ತಿ ಮಾಡ್ತಾರೆ, ಶಾಪಿಂಗ್ ಮಾಡ್ತಾರೆ, ವೆರೈಟಿ ತಿಂಡಿಗಳನ್ನ ಸವಿಯುತ್ತಾರೆ. ಆದ್ರೆ ನಗರದ ಪ್ರತಿಷ್ಠಿತ mall ಒಂದರಲ್ಲಿ ನಡೆದ ಇದೊಂದು ಇನ್ಸಿಡೆಂಟ್ ಮಹಿಳೆಯರನ್ನ ಬೆಚ್ಚಿ ಬೀಳಿಸಿದೆ. ಕಳೆದ 2 ದಿನಗಳ ಹಿಂದೆ ತಮ್ಮ ಸ್ನೇಹಿತರ ಜೊತೆ ಮಹಿಳೆಯೊಬ್ಬರು ಕೊಡಿಗೆಹಳ್ಳಿ ಸಮೀಪದ mall ಆಫ್ ಏಷ್ಯಾಗೆ ಬಂದಿದ್ರು. ಶಾಪಿಂಗ್ ಮಾಡಿ ವಾಪಸ್ ಬರುವಾಗ ಅಲ್ಲೊಬ್ಬ ಯುವಕ ಸಿಕ್ಕ ಸಿಕ್ಕವರ ಫೋಟೋಗಳನ್ನ ಕ್ಲಿಕ್ಕಿಸಿದ್ದಾನೆ. ತಕ್ಷಣ ಮಹಿಳೆಯರು ಇದನ್ನ ಗಮನಿಸಿ ಪ್ರಶ್ನಿಸಿದಾಗ ಆತ ಓಡಿ ಹೋಗಲು ಯತ್ನಿಸಿದ್ದಾನೆ. ಆದ್ರೆ ಸೆಕ್ಯೂರಿಟಿ ಗಾರ್ಡ್ಗಳು ಹಾಗೂ ಪಬ್ಲಿಕ್ ಕೈಗೆ ಆತ ಲಾಕ್ ಆಗಿದ್ದಾನೆ. ಇನ್ನು ಇವನನ್ನ ಲಾಕ್ ಮಾಡ್ತಿದ್ದಂತೆ ಅಲ್ಲಿದ್ದ ಜನ ಸರಿಯಾಗಿ ಧರ್ಮದೇಟು ಕೊಟ್ಟಿದ್ದಾರೆ. ತೀವ್ರ ರಕ್ತಸ್ರಾವವಾಗಿ ಅಲ್ಲೇ ಕುಸಿದು ಬಿದ್ದಿದ್ದು ನಂತರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ.
हम लोग mall ऑफ एशिया गए थे। mall ऑफ एशिया से जैसा बाहर आ रहे थे, वो पूरे लड़कियों का वीडियो ले रहा था। उसके साथ हमारा भी वीडियो ऐसा टर्न कर करके ले रहा था। हम लोगों ने जाके पूछा किसका क्या वीडियो ले रहा है करके बोले तो हमको ढकल के, मोलेस्ट करके, टच करके उधर उधर भाग गया। फिर थोड़ी देर भाग के हम लोगों ने पकड़ा उसको। फिर उसने ढकल दिया हमको, ढकल के फिर भागा। भागने से ऑटो वाले लोग जो बाहर हमारे सिटीजन जो खड़े थे bengaluru वाले, उन्होंने पकड़।
ಆರೋಪಿಯನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡಿದ್ದಾರೆ. ಇದು ಮೊದಲ ಬಾರಿಗೆ ಹೀಗೆ ಮಾಡಿದ್ನೋ ಅಥವಾ ಇವನ ಹಿಸ್ಟ್ರಿನೇ ಹೀಗೋ ಅನ್ನೋದನ್ನ ಪೊಲೀಸರು ಜಾಲಾಡಿದ್ದಾರೆ. ಆದ್ರೆ ಈತನ ಮೊಬೈಲ್ನಲ್ಲಿ ಬೇರೆ ಯಾವುದೇ ಫೋಟೋಗಳಾಗಲಿ, ವಿಡಿಯೋಗಳಾಗಲಿ, ಅಪರಾಧ ಚಟುವಟಿಕೆಗಳಾಗಲಿ ಕಂಡು ಬಂದಿಲ್ಲ. ಯುವಕ ಅಂಗಡಿಗಳ ವಿಡಿಯೋ ಶೂಟ್ ಮಾಡ್ತಿದ್ದೆ ಎಂದು ಹೇಳಿಕೆ ನೀಡಿದ್ದಾನಂತೆ. ಮೂಲತಃ ಪಶ್ಚಿಮ ಬಂಗಾಳದವನಾಗಿದ್ದು ಇಲ್ಲಿ ಶಾಪ್ ಒಂದರಲ್ಲಿ ಕೆಲಸ ಮಾಡಿಕೊಂಡಿದ್ದಂತೆ. ವಿಚಿತ್ರ ಎನಿಸುವಂತೆ ಮಾರನೇ ದಿನ ಯುವತಿ ದೂರು ವಾಪಸ್ ಪಡೆದುಕೊಂಡಿದ್ದಾಳೆ. ಕಳೆದ ಹಲವು ತಿಂಗಳ ಹಿಂದೆ ಬನಶಂಕರಿ ಮೆಟ್ರೋ ಹಾಗೂ ಚರ್ಚ್ ಸ್ಟ್ರೀಟ್ಗಳಲ್ಲಿ ಕೂಡ ಯುವತಿಯರ ಅಶ್ಲೀಲ ಫೋಟೋಗಳನ್ನ ತೆಗೆದು ಇನ್ಸ್ಟಾಗ್ರಾಂನಲ್ಲಿ ಅಪ್ಲೋಡ್ ಮಾಡಿದ್ದ ಕೇಸ್ ಎಲ್ಲರನ್ನ ಆತಂಕಕ್ಕೀಡು ಮಾಡಿತ್ತು. ಇದರಿಂದ ಸಾಕಷ್ಟು ಬ್ಯಾಡ್ ಕಮೆಂಟ್ಗಳು ಸಹ ಬಂದಿದ್ದು, ನೊಂದವರ ದೂರಿನ ಆಧಾರದ ಮೇಲೆ ಆರೋಪಿಯನ್ನ ಬಂಧಿಸಿದ್ದು ಇಲ್ಲಿ ನೆನಪು ಮಾಡಿಕೊಳ್ಬಹುದು. ಅದೇನೇ ಇರಲಿ, ಮಾಲ್ಗಳಲ್ಲೂ ಮಹಿಳೆಯರು ಸೇಫ್ ಅಲ್ವಾ ಅನ್ನೋ ಸವಾಲು ಈಗ ಶುರುವಾಗಿದೆ. Ajay Kumar, crime bureau, guarantee news.